Hello friends, hi, ನನ್ನ ಚಾನಲ್ಗೆ ಸ್ವಾಗತ. ಇದೇನಪ್ಪ ಈ ಥರ ಇದೆ ಅಂತ ನೋಡ್ತಾ ಇದ್ದೀರಾ? ಇದು ಉತ್ತರ ಕರ್ನಾಟಕ ಸೈಡಿನ ಖಾರ ಚಟ್ನಿ, ಕುಚ್ಚಿದ ಖಾರ ಅಂತಲೂ ಕರೀತಾರೆ ಇದನ್ನು. ಇದನ್ನು ಹಸಿಮೆಣ್ಸಿನ್ಕಾಯಲ್ಲಿ ಮಾಡ್ತಾರೆ, ಅದು ಸೀಸನಲ್ಲಿ ಮಾಡ್ತಾರೆ. ಈ ಕೆಂಪು ಮೆಣಸಿನ್ಕಾಯಿ ನೋಡಿ ಇದೆ, ಖಾರ ಇರಲ್ಲ ಇದು. ಇದು ಬೇರೆ ಕಡೆ ಅಂದರೆ ಬೆಂಗಳೂರು ಕಡೆ, ಮೈಸೂರು ಕಡೆ ಸಿಗೋದು ಕಷ್ಟ, ಖಾರ ಇರಲ್ಲ. ಇವಾಗ ಈ ಬ್ಯಾಡಗಿ ಮೆಣಸಿನ್ಕಾಯಿನ ಬೆಳೀತಾರೆ ನೋಡಿ ಗದ್ದೆಯಲ್ಲಿ, ಆವಾಗ ಇದು ಸ್ಟಾರ್ಟಿಂಗಲ್ಲಿ ಬರುತ್ತಲ್ಲ ಆ ಮೆಣಸಿನ್ಕಾಯಿ ಇದು. ಖಾರ ತುಂಬ ಕಮ್ಮಿ ಇರುತ್ತೆ, ಹಾಗೇನೂ ತಿನ್ಬೋದು ಇದನ್ನು, ಅಷ್ಟು ಕಮ್ಮಿ ಇರುತ್ತೆ ನೋಡಿ. ಇವಾಗ ಅದನ್ನು ಮುರಿದಿದ್ದೀನಿ ನಾನು, ಒಂದು ಕಾಲು ಕೆ ಜಿ ಹತ್ತತ್ರ ಅರ್ಧ ಕೆ ಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಅವನು ಆ ಥರ ಮುರ್ಕೋಬೇಕು, ಇಲ್ದಿದ್ರೆ ಸಿಡಿಯುತ್ತೆ ಹುರಿಯುವಾಗ. ಇವಾಗ ಅದನ್ನು ಹುರಿಬೇಕು. ಬನ್ನಿ, ಇನ್ನೊಂದು ಎರಡು ಟೀ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಬೇಕಾಗಿಲ್ಲ ಇದಕ್ಕೆ. ಅದರ ಮುರಿದಿರೋ ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿನ ನೋಡಿ ಈ ಥರ ಕಟ್ ಮಾಡ್ಕೋಬೇಕು, ಇಲ್ಲದೇ ಇದ್ದರೆ ಹುರಿಯುವಾಗ ಪಟ್ ಪಟ್ ಅಂತ ಸಿಡಿಯುತ್ತೆ ಮುಖಕ್ಕೆಲ್ಲ. ಅದಕ್ಕೋಸ್ಕರ ನೋಡಿ ಈ ಥರ ಹುರಿಬೇಕು, ಚೆನ್ನಾಗಿ ಹುರಿಬೇಕು, ಹಸಿ ಬಿಸಿ ಆಗಬಾರ್ದು, ಹಾಗೆ ಹಸಿ ಹಸಿ ಮೆಣಸಿನ್ಕಾಯಿ ಇರಬಾರ್ದು. ಚೆನ್ನಾಗಿ ಕಲರು ಚೇಂಜ್ ಆಗೋವರೆಗೂ, ಅಂದರೆ ಅದು ಹುರಿದಿರೋದು ಗೊತ್ತಾಗುತ್ತೆ, ಮೆಣಸಿನ್ಕಾಯಿ ಎಲ್ಲ ಹುರಿದಾದ್ಮೇಲೆ ಸಾಫ್ಟು ಆಗುತ್ತೆ, ಸ್ವಲ್ಪ ರೆಡ್ ಬ್ರೌನ್ ಬರುತ್ತೆ, ಆ ಥರ ನೋಡಿ ಈ ಥರ ಆಗುತ್ತೆ ಚೆನ್ನಾಗಿ ಹುರಿದ ಮೇಲೆ. ಖಾರ ಇನ್ನೂ ಕಮ್ಮಿ ಆಗುತ್ತೆ ಹುರಿದ್ರೆ. ಆಮೇಲೆ ನಾವು ರುಬ್ಬಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದೇನೆಂದರೆ ಇದರ ಸ್ಪೆಷಾಲಿಟಿ, ನೀವು ವಿತೌಟ್ ಫ್ರಿಜ್ ಫ್ರಿಜ್ಜಲ್ಲಿ ಫ್ರಿಜ್ ಇಲ್ಲದೇ ಇದನ್ನು ಆರಾಮಾಗಿ ಹದಿನೈದು ದಿವಸ ಆಚೆ ಇಟ್ಕೊಂಡು ತಿನ್ಬೋದು. ಹಳಸೋಗಲ್ಲ ಇದು, ಒಂಚೂರು ಕೆಟ್ಟು ಹೋಗಲ್ಲ. ಚಪಾತಿ, ಅನ್ನ, ದೋಸೆ, ಇಡ್ಲಿ ಯಾವುದಕ್ಕಾದರೂ ಓಕೆ. ಪೂರ್ತಿ ತಣ್ಣಗಾಗಲಿ ಇದು ಹುರಿದಾದ್ಮೇಲೆ. ಇವಾಗ ನೋಡಿ ಅದು ತಣ್ಣಗಾಗಿದೆ. ನಾನೊಂದು ಜಾರ್ ತೊಗೊಂಡಿದ್ದೀನಿ, ಆ ಜಾರಲ್ಲಿ ಹುರಿದಿರೋ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹುರ್ಕೊಂಡಿದ್ದೀನಿ ನೋಡಿ, ಈ ಥರ ಹುರ್ಕೋಬೇಕು. ಅದು ಕಾಣ್ತಾ ಇದೆ ನಿಮಗೆ ಸೀದೋಗಿದೆಯಾ ಅನಿಸುತ್ತೆ, ಇಲ್ಲ, ಆದರೆ ಈ ಥರನೇ ಹುರಿಬೇಕು ಚೆನ್ನಾಗಿ. ಇಲ್ಲಿ ಒಂದು ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನ ನೆನೆಸಿಟ್ಟಿದ್ದೀನಿ ನಾನು, ಅದನ್ನು ಹುಣಸೆಹಣ್ಣೇ ಹಾಕ್ತೀನಿ ಡೈರೆಕ್ಟಾಗಿ. ಇದು ಯಾವ ಥರನಪ್ಪ ಅಂದರೆ ಮೆಥಡ್ಡು ನಾನು ಇವಾಗ ಆಲ್ರೆಡಿ ಹಾಕಿದ್ದೀನಿ ಕೆಂಪು ಚಟ್ನಿ ಉತ್ತರ ಕರ್ನಾಟಕದ್ದು ಸೇಮ್ ಮೆಥಡ್ಡೇ, ಆದರೆ ಇದಕ್ಕೆ ಒಗ್ಗರಣೆ ಹಾಕ್ತೀವಿ ನಾವು ಪೂರ್ತಿ ಲಾಸ್ಟಲ್ಲಿ, ಅದಕ್ಕೆ ಒಗ್ಗರಣೆ ಹಾಕಲ್ಲ, ಇಷ್ಟೇ ಡಿಫ್ರೆನ್ಸು, ಬೇರೆ ಏನಿಲ್ಲ. ನೋಡಿ ನಾನು ಇಷ್ಟು ಲಿಂಬೆ ಲಿಂಬೆಹಣ್ಣು ಅಷ್ಟು ದಪ್ಪ ಇಟ್ಕೊಂಡಿದ್ನಲ್ಲ ಹುಣಸೆನೂ ಅದೆಲ್ಲ ಹಾಕಿದ್ದೀನಿ. ಇನ್ನೊಂದು ನೆನಪಿಟ್ಕೊಳ್ಳಿ, ನೀರು ಹಾಕೋ ಹಾಗಿಲ್ಲ ಇದಕ್ಕೆ, ಒಂದು ಡ್ರಾಪ್ಸು ನೀರು ಹಾಕೋ ಹಾಗಿಲ್ಲ. ಎರಡು ಎಸಳು ಕರಿಬೇವು, ಆಮೇಲೆ ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ, ಅದು ಮೆಣಸಿನ್ಕಾಯಿ ಎಷ್ಟಿರ್ತವೆ ಅದ್ರ ಮೇಲೆ. ಇಲ್ಲಿ ನೋಡಿ ಒಂದು ಮೂರಿಂದ ನಾಲ್ಕು ಟೀ ಸ್ಪೂನು ಬೆಲ್ಲ, ಇದಕ್ಕೆ ಬೆಲ್ಲ ಬೇಕೇ ಬೇಕು, ಇಲ್ಲದೇ ಇದ್ದರೆ ಚೆನ್ನಾಗಿರಲ್ಲ, ಖಾರನೂ ಬರಲ್ಲ. ನೋಡಿ ಜೀರಿಗೆ ಒಂದು ಟೀ ಸ್ಪೂನಷ್ಟು.
ನೋಡಿ, ಇಷ್ಟೆಲ್ಲ ಹಾಕ್ಕೋಬೇಕು. ಅದೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು ಬೆಲ್ಲ ಎಲ್ಲ ಹಾಕಿರುತ್ತೆ, ಅದಕ್ಕೆ ಸಮ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಜಾಸ್ತಿ ಉಪ್ಪು ಹಿಡಿಯಲ್ಲ ಇದು. ಒಂದು ಚಿಟಿಕೆ ಅಷ್ಟು ಅರಶಿನ, ಜಾಸ್ತಿ ಬೇಕಾಗಿಲ್ಲ, ಇದು ಕಲರ್ ಚೆನ್ನಾಗಿ ಬರುತ್ತೆ ಅದಕ್ಕೋಸ್ಕರ. ಆಮೇಲೆ ಅಷ್ಟೇ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಚೆನ್ನಾಗಿರೋದು ಫ್ರೆಶ್ ಕೊತ್ತಂಬರಿ ಸೊಪ್ಪು. ಇದನ್ನು ಇವಾಗ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದು ಡ್ರಾಪು ನೀರು ಹಾಕೋ ಹಾಗಿಲ್ಲ ಇದಕ್ಕೆ. ನೋಡಿ, ನೀರು ಹಾಕದೆ ಇದು ಹೆಂಗೆ ಹೀಗಾಗತ್ತೆ ಅಂತೀರ ನೀವು, ಮಾಡಿ ನೋಡಿ ಗೊತ್ತಾಗುತ್ತೆ. ಆದರೆ ಒಂದು ನೆನಪಿರಲಿ, ಈ ಮೆಣಸಿನ್ಕಾಯಿ ಇಲ್ಲಿ ಸಿಗಲ್ಲ ಬೆಂಗಳೂರಲ್ಲಿ. ನೀವು ಖಾರ ಇರೋ ತೊಗೊಂಬಂದು ಮೆಣಸಿನ್ಕಾಯಿನ ರುಬ್ಬಿ ತಿನ್ನಕ್ಕೆ ಹೋದರೆ ಸಿಕ್ಕಾಪಟ್ಟೆ ಖಾರ ಆಗುತ್ತೆ. ಅದಕ್ಕೆ ಖಾರ ಇಲ್ಲದೆ ಇರೋ ಮೆಣಸಿನ್ಕಾಯಿ ಸಿಗ್ತವೆ, ಸಿಕ್ಕರೆ ಅಲ್ಲಿ ಕೇಳಿಕೊಂಡು ನೋಡಿಕೊಂಡು ತೊಗೊಂಡು ಬಂದು ಮಾಡಬೇಕು. ನಾವು ಇವಾಗ ಅಡುಗೆಗೆ ಹಾಕೋ ಮೆಣಸಿನ್ಕಾಯಿನೆಲ್ಲ ಹಾಕಿದ್ರೆ ತುಂಬ ಖಾರ ಆಗೋಗುತ್ತೆ, ಸಿಕ್ಕಾಪಟ್ಟೆ ಖಾರ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪೇಸ್ಟು ಅಂತ. ಇವಾಗ ಇದಕ್ಕೆ ಒಗ್ಗರಣೆ ಹಾಕೋಣ. ಇದಕ್ಕೆ ಜಾಸ್ತಿ ಏನು ಬೇಕಾಗಿಲ್ಲ, ಅಷ್ಟೇ ನಾರ್ಮಲಾಗಿ ಮತ್ತೆ ಎರಡರಿಂದ ಮೂರು ಟೀ ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ಅದಕ್ಕೆ ಎಣ್ಣೆಲಿ ಅದನ್ನ ಸ್ವಲ್ಪ ಸ್ವಲ್ಪ ಹೊತ್ತು ಬಾಡಿಸ್ಬೇಕು ಖಾರನ. ಒಂದು ಸ್ವಲ್ಪನೇ ಸ್ವಲ್ಪ, ಒಂದು ಸ ಕೈಯಲ್ಲಿ ಒಂದು ಕ ಬೆರಳುಗಳಲ್ಲಿ ಬರೋಷ್ಟು ಜೀರಿಗೆ ಘಮಕ್ಕೋಸ್ಕರ, ಬೇರೆನಲ್ಲ. ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಪೀಸ್ನ ಜಜ್ಜಿಟ್ಕೊಂಡಿದ್ದೆ ನಾನು, ಕ್ರಷ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಅದೇ ಸೇಮ್ ಘಮಕ್ಕೋಸ್ಕರ, ಯಾಕಂದ್ರೆ ನಾವು ರುಬ್ಬವಾಗೆಲ್ಲ ಹಾಕಿದ್ದೀವಲ್ವ, ಅದಕ್ಕೋಸ್ಕರ ಇದು ಜಸ್ಟ್ ಘಮ ಬರಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ನೋಡಿ, ಈ ಖಾರ ಮಾತ್ರ ಕೆಡಲ್ಲ, ಇದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕಿ ನೀವು ಫ್ರಿಜ್ಜಲ್ಲೇ ಇಡಬೇಡಿ, ಆಚೆನೇ ಇಡಿ. ಇವಾಗ ಬನ್ನಿ ನೋಡಿ, ಆ ಖಾರ ರುಬ್ಬಿಟ್ಕೊಂಡಿರೋದನ್ನು ನಾನು ಅದಕ್ಕೆ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಪೇಸ್ಟ್ ಥರ ಆಗಿದೆ ಅಂದರೆ, ಎಷ್ಟು ನೈಸ್ ಪೇಸ್ಟ್ ಥರ ಆಗಿದೆ ಅಂದರೆ, ಒಂದು ಡ್ರಾಪ್ ನೀರು ಹಾಕದೇ ಈ ಥರ ಆಗಿದೆ ನೋಡಿ. ಆ ಒಗ್ಗರಣೆ ಕೊಟ್ಟಾದ್ಮೇಲೆ ಅದು ಕಲರು ಚೇಂಜ್ ಆಗುತ್ತೆ. ಒಂದು ನೆನಪಿರಲಿ, ಗ್ಯಾಸು ಸಿಮ್ಮಲ್ಲಿರಲಿ, ಸೀದೋಗ್ಬಿಡುತ್ತೆ. ಇಲ್ಲದೆ ಇದ್ದರೆ ಜೋರಾಗಿಟ್ಟರೆ ಸೀದೋಗ್ಬಿಡುತ್ತೆ. ಎಣ್ಣೆ ಕಾದಾದಮೇಲೆ ನೀವು ಗ್ಯಾಸ್ನ ಗ್ಯಾಸ್ ಫ್ಲೇಮ್ನ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ರೆ ಒಂದು ಐದು ನಿಮಿಷ ಈ ಎಣ್ಣೆಲೆ ಬಾಡಿಸ್ಕೋಬೇಕು. ಅದು ಕಡಾಯಿಗೆ ಅಂಟ್ಕೊಳ್ಳಲ್ಲ. ನೋಡಿ ಯಾವ ಥರ ಬರ್ತಾ ಇದೆ ಅಂತ, ಅಲ್ಲಿವರೆಗೂ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡು ಇದನ್ನು ಎಲ್ಲಾದರೂ ಊರಿಗೆ ಹೋಗೋವಾಗ ಆಗಲಿ ಎಲ್ಲಾದರೂ ಆಗಲಿ ಮಾಡ್ಕೊಂಡು ತೊಗೊಂಡು ಹೋದರೆ ಕೆಡಲ್ಲ. ಟ್ರಾವೆಲಿಂಗಲ್ಲೂ ಓಕೆ, ಬರ ಚೆನ್ನಾಗಿ ಬರುತ್ತೆ ಇದು. ಚಪಾತಿ ಜೊತೆಗಾಗಲಿ, ರೈಸ್ ಜೊತೆ, ಕರ್ಡ್ ರೈಸ್ ಜೊತೆಗಾಗಲಿ ತುಂಬ ಚೆನ್ನಾಗಿರುತ್ತೆ. ಕುಚ್ಚಿದ ಖಾರ ಅಂತಲೇ ಫೇಮಸ್ ಇದು ಉತ್ತರ ಕರ್ನಾಟಕದಲ್ಲಿ. ಇದನ್ನು ಶೀಗಿ ಹುಣ್ಣಿಮೆ ಬರುತ್ತಲ್ವಾ ದಸರಾ ಆದಮೇಲೆ, ಆವಾಗ ಮಾಡ್ತಾರೆ. ಪುಂಡಿ ಪಲ್ಯ ಅಂತ ಅವೆಲ್ಲ ತುಂಬ ವೆರೈಟೀಸ್ ಇದ್ದಾವೆ, ಅದ್ರ ಜೊತೆಗೆ ಮಾಡ್ತಾರೆ. ನೋಡಿ ಇವಾಗ ರೆಡಿ ಆಗಿದೆ ಇದು. ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ, ಇವಾಗ ರೆಡಿಯಾಗಿದೆ. ನಾನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡ್ತಾ ಇದ್ದೀನಿ. ಇದು ನಾವು ಕುಕ್ ಮಾಡಿರ್ತೀವಲ್ಲ, ಹಿಂಗಾಗಿ ಬಿಸಿ ಇರುತ್ತೆ. ಫುಲ್ ತಣ್ಣಗಾಗೋವರೆಗೂ ಕ್ಯಾಪ್ನ ಓಪನ್ ಇಟ್ಬಿಟ್ಟು ಫುಲ್ ತಣ್ಣಗಾದ್ಮೇಲೆ ಕ್ಯಾಪ್ ಕ್ಲೋಸ್ ಮಾಡಿ, ಮೊದಲೇ ಕ್ಲೋಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Okay, bye, thank you.